ಸಾಮಸಂದ್ರಪಾಳ್ಯದಎಸ್.ವಿ.ಆರ್ ಕಾಲೇಜಿನಲ್ಲಿ ಅದ್ದೂರಿಯಾಗಿ ನಡೆದ ಗ್ರಾಜ್ಯೂಯೇಷನ್ ಡೇ ಹಾಗೂ ಪದವಿ ಪ್ರದಾನ ಸಮಾರಂಭ. ನೂತನ ಎಂಎಲ್ ಸಿ ರಾಮೋಜಿಗೌಡ ಚಾಲನೆ ನೀಡಿದರು.
ದೇಶಭಕ್ತಿಯ ಬಿಸಿ ಬಿಸಿ ನೆತ್ತರು ಧಮನಿ ಧಮನಿಯಲಿ ತುಂಬಿರಲಿ. ದೇಶಭಕ್ತಿಯ ಬಿಸಿ ಬಿಸಿ ನೆತ್ತರು ಧಮನಿ ಧಮನಿಯಲಿ ತುಂಬಿರಲಿ. ವಿಶ್ವ ಪ್ರೇಮದ ಶಾಂತಿ ಮಂತ್ರದ ಘೋಷವ ಎಲ್ಲೆಡೆ ಮೊಳಗಿಸಲಿ. ಸಕಲ ಧರ್ಮದ ತತ್ವ ಸಮನ್ವಯ ತತ್ವ ಜ್ಯೋತಿಯ ಬೆಳಗಿಸಲಿ.
ವಿದ್ಯಾರ್ಥಿಗಳಿಗೆ ಕನಸುಗಳು ಇರಬೇಕು, ಭವಿಷ್ಯ ಬದುಕನ್ನು ಬೆಳಕಾಗಿರುವ ಹಾಗೂ ಭವ್ಯಭಾರತದ ಶಿಲ್ಪಿಗಳಾಗುವಂತ ಕನಸು ವಿದ್ಯಾರ್ಥಿಗಳಿಗೆ ಇರಬೇಕು ಎಂಬುದಾಗಿ ನೂತನ ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತನಾಡಿದರು.
ಎರಡನೇ ಪ್ರೀತಿ ಮಾಡ್ತಕ್ಕಂಥವ್ರು ನಿಮ್ಮ ಗುರುಗಳು, ನಿಮ್ಮ ಟೀಚರ್ಸು. ಅವ್ರಿಗೊಂದು ನಮಸ್ಕಾರ ಹಾಕ್ರಿ ಬಂದು. ಆಟೋಮೆಟಿಕ್ಲಿ ನಿಮ್ಮಲ್ಲಿ ವಿಶೇಷವಾದ ಒಂದು ಗೌರವ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ. ಇವತ್ತು ಯಾವ ತಾಯಿಯನ್ನು ಹೆಚ್ಚಿಗೆ ಪ್ರೀತಿ ಮಾಡ್ತಾರೆ, ತಾಯಿಯನ್ನು ಹೆಚ್ಚಿಗೆ ಸಾಕ್ತಾರೆ, ಆ ವ್ಯಕ್ತಿಗಳೆಲ್ಲ ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ. ತಾಯಿಯ ಆಶೀರ್ವಾದ ಯಾರು ದಿನ ಪಡೀತಾರೆ, 100% ಅವರು ಜೀವನದಲ್ಲಿ ಸಕ್ಸಸ್ ಆಗಿದ್ದಾರೆ. ಇವತ್ತು ನನ್ನ ತಾಯಿ ನಾನು ಹುಟ್ಟಿದಾಗ ಸತ್ತೋಗ್ತಾರೆ ಅಂತೇಳಿ ಅಥವಾ ಅವ್ರಿಗೆ ಹೆಲ್ತ್ ಸರಿ ಇಲ್ಲ ಅಂತೇಳಿ ಅವ್ರಿಗೆ ಮದುವೆ, ನಮ್ಮ ಅಣ್ಣನ ಮದುವೆ ಮಾಡ್ಬಿಟ್ರಂತೆ. ಇವತ್ತು ನಾನು ಚೆನ್ನಾಗಿ ಸಾಕೊಂಡಿರ್ತಕ್ಕಂಥ ಸಾಕ್ತಾ ಇರೋದ್ರಿಂದ 95 ವರ್ಷ ಈಗಲೂ ಸೂಪರ್ ಆಗಿದೆ ನಮ್ಮ ತಾಯಿ. ನಮ್ಮ ತಾಯಿ ಹೇಳ್ತಾರೆ, ಅಮ್ಮ ನಿಮ್ಮ ಮಗ ಯಾರು ಏನಂದ್ರೆ, ಅಪ್ಪ ನನ್ನ ಮಗ ಅಲ್ಲ, ಅವ್ನು ನಮ್ಮ ದೇವರು ಅಂತಾರೆ. ಇದು ಸಾಕು ಜೀವನದಲ್ಲಿ, ಇನ್ನೇನು ಬೇಡ ನಮ್ಗೆ. ಒಬ್ಬ ತಾಯಿ ನನ್ನ ಮಗನ್ನ ಒಬ್ಬ ದೇವರು ಅಂತ ಪ್ರೀತಿ ಮಾಡ್ತಾರಲ್ಲ, ಅದನ್ನ ನಾವು ಆ ಕನಸು ಕಾಣ್ತಾರಲ್ಲ ಅಥವಾ ಆ ಇಷ್ಟ ಪಡ್ತಾರಲ್ಲ, ಆ ರೀತಿ ದಯಮಾಡಿ ನೀವೆಲ್ಲ ತಂದೆ ತಾಯಿಗೆ ಆ ರೀತಿ ಪ್ರೀತಿ ಮಾಡಿ ಗೌರವ ಕೊಡಿ, ಅವರ ಆಶೀರ್ವಾದವನ್ನು ತಗೊಳ್ಳಿ ಅಂತ ಹೇಳಿ. ನಿಮ್ಮ ತಂದೆ ತಾಯಿ ಬಹುದಿನಗಳ ಆಸೆ ಈಗ ನಿಮ್ಮ ಮೇಲೆ ಇದೆ. ಡಿಗ್ರಿ ಆದ ತಕ್ಷಣ ನನ್ನ ಮಗ ಪರ್ ಆ್ಯನಮ್ 9 ಲಕ್ಷ ತರ್ತಾನೆ, 10 ಲಕ್ಷ ತರ್ತಾನೆ, 15 ಲಕ್ಷ ತರ್ತಾನೆ, ನನ್ನ ಮಗಳಿಗೆ ಮದುವೆ ಮಾಡ್ತಾನೆ, ಅಥವಾ ನಮ್ಮ ಅಪ್ಪ ಅಮ್ಮನ್ನ ವಯಸ್ಸಾಗಿರ್ತಕ್ಕಂಥವ್ರಿಗೆ ಕಾಯಿಲೆಗಳಿಗೆ ಒಂದಷ್ಟು ದುಡ್ಡು ಕೊಡ್ತಾನೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊಂತಾನೆ. ನಾವಿಷ್ಟು ವರ್ಷ ದುಡ್ದಿದ್ದೀವಿ, 50, 10, 60 ವರ್ಷ ದುಡ್ದಿದ್ದೀವಿ, ನಾವಿನ್ನ ಯಾವುದೇ ಕೆಲಸ ಇಲ್ಲದೆ ನಿಶ್ಚಿಂತೆಯಾಗಿ ಮನೆಯಲ್ಲಿ ಮಲಗಬಹುದು, ಇರಬಹುದು ಅಂತ. ಅದಾದ ಮೇಲೆ ಇನ್ನು ಆಸೆಗಳು ಇರ್ತಾವ ಅವ್ರಿಗೆ. ಒಂದು ಮನೆ ಕಟ್ಟಬೇಕು, ಒಂದು ಮನೆ ಕಟ್ಟಬಹುದು ಅಥವಾ ಇನ್ನೇನೋ ಮಾಡ್ಬೇಕಂತ ಪಾಪ ನಿಮ್ಗೆ ಇಡೀ ಜೀವನದಲ್ಲಿ ಅವರು ಸಂಪಾದನೆ ಮಾಡಿದ್ದೆಲ್ಲ ನಿಮ್ಮ ಮೇಲೆ ಹಾಕಿರ್ತಾರೆ, ಬಾಡಿಗೆ ಮನೇಲಿರ್ತಾರೆ. ಇಷ್ಟೆಲ್ಲ ಆಸೆಗಳಿದ್ದಾಗ ಈ ಸಮಯದಲ್ಲಿ ನೀವೇನಾದ್ರೂ ನಿಮ್ಮ ಮನಸ್ಸನ್ನು ಆ ಕಡೆ ಈ ಕಡೆಗೆ ಎಳೀತದೆ. ಎಲ್ಲರಿಗೂ ಸಹ ಜೀವನದಲ್ಲಿ ಎಂಜಾಯ್ ಮಾಡಬೇಕು ಅಂತ ಆಸೆ ಇರ್ತದೆ. ಆದ್ರೆ ಈ ಸಮಯ ಅಲ್ಲ ನಿಮಗೆ. ಇನ್ನೊಂದು 5 ವರ್ಷ ಕಷ್ಟಪಟ್ಬಿಡಿ, ಇನ್ನೆರಡು ವರ್ಷ ಓದ್ಬಿಡಿ, ಇನ್ 3 ವರ್ಷ ಕೆಲಸ ಮಾಡ್ಬಿಡಿ, ಆಮೇಲೆ ನಿಮಗೂ ಮದುವೆ ಇನ್ನೊಂದು ಮತ್ತೊಂದು ಆಗ್ತದೆ. ನೀವು 9 ಲಕ್ಷ ತಂದ್ರೆ ನಿನ್ನ ಹೆಂಡತಿ 9 ಲಕ್ಷ ತರ್ತಾರೆ, ನೀವು 9 ಲಕ್ಷ ಅಂದ್ರೆ ನಿಮ್ ಗಂಡ 9 ಲಕ್ಷ ತರ್ತಾನೆ. 18 ಲಕ್ಷದಲ್ಲಿ ಎಂಜಾಯ್ ಜೀವನ ಮಾಡ್ಬೋದು, ಎಂಜಾಯ್ ಜೀವನ ಮಾಡ್ಬೋದು. ಆದ್ರೆ ಆ ಸಮಯ ಇದೆಯಲ್ಲ, ಈ 2 ವರ್ಷ 1 ವರ್ಷ, ಈಗ ನೀವು ಎಷ್ಟು ನಿಮ್ಮ ಮನಸ್ಸನ್ನು ಹತೋಟಿ ತರಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಹತೋಟಿ ತರಬೇಕು. ಏನೇನೋ ಆಸೆ, ಆ ಫಿಲಿಮು, ಇನ್ನೊಂದು ಮತ್ತೊಂದು, ಎಂಜಾಯ್ ಎಲ್ಲ ಬರುತ್ತೆ. ಅಪ್ಪ, ನನ್ನ ತಂದೆ ತಾಯಿಗೋಸ್ಕರ ನಾನು ಕಷ್ಟಪಟ್ಟು ಇನ್ನೆರಡು ವರ್ಷ ನನ್ನ ಮನಸ್ಸನ್ನ ಹತೋಟಿಗೆ ತಗೊಂಡು ಒಂದಷ್ಟು ಸಾಧನೆ ಮಾಡಿಬಿಟ್ರೆ ಇಡೀ ಕುಟುಂಬ ಸಾಕ್ಬೋದು ಅಂತ ಯಾವಾಗ ನಿಮ್ಗೆ ಆ ಒಂದು ಅವೇರ್ನೆಸ್, ಆ ಮನಸ್ಸನ್ನ ಹಿಡಿತಾ ತಗೊಂತೀರಲ್ಲ, 100% ಸಕ್ಸಸ್ ಆಗ್ತದೆ. ಅದನ್ನು ದಯಮಾಡಿ ನೀವು ಇವತ್ತು ಮಾಡಬೇಕು. ನಾನು ಇವತ್ತು ಗ್ರಾಜುಯೇಷನ್ ಡೇ ಅಂದಿದ್ದಕ್ಕೆ ಒಂದು ನಿಮ್ಮ ಮೇಲಿರ್ತಕ್ಕಂಥ ವಿಶ್ವಾಸಕ್ಕೆ ಒಂದು ಅರ್ಥ ಆದ್ರೆ ನಮ್ಮ ಆ ಫೌಂಡರ್ ಮೇಲೆ ವಿಶ್ವಾಸವನ್ನು ಇಟ್ಕೊಂಡೆ. ಯಾಕಂದ್ರೆ ಅಟ್ಲೀಸ್ಟ್ ಒಂದಿಬ್ಬರಾದ್ರೂ ಸಹ ಒಂದೆರಡು ಮಾತುಗಳನ್ನು ಕೇಳಿ ಜೀವನದಲ್ಲಿ ಸ್ವಲ್ಪ ಚೇಂಜಸ್ ಆಗ್ಬೇಕು ಅಂತೇಳಿ. ನಾನು ಬೇಸಿಕಲಿ ನಮಗೆಲ್ಲ ಮಾಡೋಣ ಇದ್ದಿರ್ತಕ್ಕಂಥದ್ದು, ನಾವೆಲ್ಲ ಊರುಗಳಲ್ಲಿ ವಿಲೇಜ್ಗಳಲ್ಲಿ ಹೋಗುವಾಗ ಏನಾಗಬೇಕು ನಮ್ಮ ಮುಂದೆ ಕಾಣಿಸೋ ಟೀಚರ್ ಒಬ್ಬರೇ. ನಾನು ಟೀಚರ್ ಆಗ್ಬೇಕು ಅಂತ ಟೀಚರ್ ಆದೆ, ಗೌರ್ಮೆಂಟ್ ಅಪಾಯಿಂಟ್ ಆಯಿತು, ಅಷ್ಟಕ್ಕೆ ತೃಪ್ತಿ ಪಡಲಿಲ್ಲ. VRS ತಗೊಂಡೆ, ಹಲವಾರು ಕಂಪನಿಗಳ ಸ್ಥಾಪನೆ ಮಾಡಿದೆ, ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ MLCಗೆ 2 ಸಾರಿ ಪ್ರಯತ್ನ ಪಟ್ಟೆ. ಸುಮಾರು 15 ವರ್ಷಗಳ ಕಾಲ ಸತತ ಪ್ರಯತ್ನ ಪಟ್ಟ ಮೇಲೆ ಮೊನ್ನೆ ಒಂದು ವಾರದಿಂದ MLC ಆಗಿ ಸೆಲೆಕ್ಟ್ ಆದೆ. ಯಾವತ್ತೂ ಸೋತಾಗ ನಮ್ಮ ಜೀವನದಲ್ಲಿ ನಮ್ಮ ಕೈಲಿ ಆಗಲ್ಲ ಅನ್ನುವಂತ ಯಾರು ಅನ್ಕೋಬಾರ್ದು. ಏನಾದರೂ ಸಹ ಆ ಸ್ಟಾರ್ಟ್ಅಪ್ಸ್ಗೆ ಇನ್ವೆಸ್ಟ್ಮೆಂಟ್ ಬೇಕಾದ್ರೆ ನಂದು ಇಲ್ಲೇ HSR office ಇದೆ, ಬನ್ನಿ. ನಿಜವಾಗ್ಲೂ ನಿಮ್ಮ ಹತ್ರ ಯಾರನ್ನ ಸ್ಕಿಲ್ ಇದ್ರೆ ಇನ್ವೆಸ್ಟರ್ಸ್ 100 ಜನ ಇದ್ದಾರೆ. ಬೇಕು ಅವ್ರಿಗೆ ಉದ್ಯೋಗ ಕೊಡಿಸುವಂಥದ್ದು. ಸುಮಾರು 1 ಲಕ್ಷ ಜನಕ್ಕೆ ಉದ್ಯೋಗ ಕೊಡಿಸಿದ್ದೀನಿ. BCom, BBA ಓದಿರ್ತಕ್ಕಂಥ, BCA ಓದಿರ್ತಕ್ಕಂಥವ್ರಿಗೆ ನಿಮ್ಮಲ್ಲಿ UPSC, KPSC exams ಇದಾವೆ.
ಜೀವನದಲ್ಲಿ ಏನಾದರೂ ಒಂದ್ಸಲ ಕ್ಲಿಕ್ ಆಗೋದ್ರೆ ನೀವು ಇಡೀ ಜಿಲ್ಲೆಗೆ ಸರ್ವಾಧಿಕಾರಿ. ಟ್ರೈ ಮಾಡಿದ್ರೆ ಅಟ್ಲೀಸ್ಟ್ KPSC win ಆಗ್ತೀರಾ ನೀವು, ತಹಸೀಲ್ದಾರ್ ಆಗ್ತೀರಾ, AC ಆಗ್ತೀರಾ, ಫೈನಲಿ DC ಆಗ್ತೀರಾ. ಒಬ್ಬ DCಗೆ ಎಂತ ಗೌರವ ಗೊತ್ತಾ? ಈ ಕನಸನ್ನ ನೀವೆಲ್ಲ ಕಾಣ್ಬೇಕು. ನಾನ್ ಜಾಬ್ ಸಿಕ್ತು, ಕೆಲಸ ಮುಗಿದೋಯ್ತು ಅಂತಲ್ಲ, ಅದ್ರ ಜೊತೆಯಲ್ಲಿ ಬುಕ್ಸ್ ತಗೊಂಡು ದಿನಕ್ಕೆ
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಖ್ಯಾತ ಶಿಕ್ಷಣ ಚಿಂತಕ ಹಾಗೂ ಎಸ್.ವಿ.ಆರ್ ಕಾಲೇಜು ಸಂಸ್ಥಾಪಕ ಅಧ್ಯಕ್ಷ ಕೆ. ವಾಸುದೇವ ಮಾತನಾಡುತ್ತ ವಿದ್ಯಾರ್ಥಿಗಳಿಗೆ ಬಿ.ಕಾಂ. ಬಿಬಿಎಂ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನಲ್ಲಿ ಬಹಳ ಉದ್ಯೋಗದ ಅವಕಾಶಗಳು ಇವೆ, ಇವುಗಳಲ್ಲಿ ಸರಿಯಾಗಿ ಭಾಗವಹಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಬಹುದು ಎಂದರು.
SVR ಸಂಸ್ಥೆಯ ಕಾಲೇಜಿನಲ್ಲಿ ಇವತ್ತು ಗ್ರ್ಯಾಜುಯೇಷನ್ ಡೇನ ಹಮ್ಮಿಕೊಂಡಿದ್ದೀವಿ. ಸೊ ಅದರ ಸಲುವಾಗಿ MLC Ramojigowda graduate ಕಾನ್ಸ್ಟಿಟ್ಯೂನ್ಸಿಯಿಂದ ವಿಜೇತರಿಗೆ ಆಗಿರ್ತಕ್ಕಂಥ ರಾಮೋಜಿಗೌಡನ ಚೀಫ್ ಗೆಸ್ಟಾಗಿ ಕರೆಸಿ ಅವ್ರ ಕಡೆಯಿಂದ ಏನು ಸಾಧನೆ ಮಾಡಿದ್ದಾರೆ ನಮ್ಮ ಹುಡುಗರು, ಹೈಯೆಸ್ಟ್ ಪರ್ಸೆಂಟೇಜ್ ಇರ್ಬೋದು, ಜೊತೆಗೆ ಎಲ್ಲೆಲ್ಲಿ ಪ್ಲೇಸ್ಮೆಂಟ್ ಸಿಕ್ಕಿದೆ ಕೆಲವು ಕಂಪನಿಗಳಲ್ಲಿ, ಆ ಪ್ಲೇಸ್ಮೆಂಟ್ ಇರೋರಿಗಿರ್ಬೋದು, ಅವ್ರಿಗೆಲ್ಲರಿಗೂ ಅವ್ರ ಕಡೆಯಿಂದ ಆನರ್ ಮಾಡಿ, ಜೊತೆಗೆ ಏನೇನು ಸಾಧನೆ ಮಾಡಿದೆ ಇಲ್ಲಿ ತನಕ ಇದು ಸ್ಪೋರ್ಟ್ಸಲ್ಲಿರ್ಬೋದು, ಇಲ್ಲ ಇನ್ನೂ ಇತರೆ ಆ್ಯಕ್ಟಿವಿಟೀಸ್ ಇರ್ಬೋದು, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಆ ಕಡೆಯಿಂದ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅವರ ಕಡೆಯಿಂದ ಗೌರವ ಸೂಚಿಸಿ ಅವರಿಗೆ ಅಭಿನಂದನೆಗಳನ್ನು ಹಮ್ಮಿಕೊಂಡಿದ್ವಿ ಇವತ್ತು. ಇವತ್ತು ಎಲ್ಲ ಪ್ರಿನ್ಸಿಪಾಲ್ ಇರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಹಾಗೆ ಸ್ಟ್ಯಾಫು ಅವರೆಲ್ಲರ ಸಹಕಾರದಿಂದ, ಪ್ರೋತ್ಸಾಹದಿಂದ ಭಾಳಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ. ಅವರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಈ ಆ್ಯಕ್ಟಿವಿಟೀಸಲ್ಲಿ ವಿಜೇತರಾಗಿರೋರು ಹಾಗೂ ಸಾಧನೆ ಯೂನಿವರ್ಸಿಟಿ ಲೆವೆಲಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಇವತ್ತು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಈ ಒಂದು ವೇದಿಕೆಯನ್ನು ಸಜ್ಜು ಮಾಡಿದ್ವಿ. ಅದ್ರ ಮುಖಾಂತರ ಇವತ್ತು ರಾಮೋಜಿಗೌಡ ಅವರಿಗೆಲ್ಲರೂ ಅಭಿನಂದನೆ ಸಲ್ಲಿಸಿದ್ವಿ.
ನಿಮ್ಮ ಕಾಲೇಜಿನಲ್ಲಿ ಕೀರ್ತಿ
ಅಕಾಡೆಮಿಕ್ಕಲ್ಲಿ 90, 95, 98, 98 ಆ ಥರ ಒಂದು ಪಡೆದಿರ್ತಕ್ಕಂಥ ಹೆಚ್ಚಿನ ಶ್ರೇಯಸ್ಸು ಗಳಿಸಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಆ ವಿದ್ಯಾರ್ಥಿಗಳಿಗೂ ಸಹ ಇವತ್ತು ಅಭಿನಂದನೆಗಳನ್ನು ಇಟ್ಕೊಂಡು.
ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು.
ಇದೇ ಸಂದರ್ಭದಲ್ಲಿ ಕಾಲೇಜು ನಿರ್ದೇಶಕರಾದ ರಂಜಿತ್ ಅವರು ಮಾತನಾಡಿ ಕಲಿಕೆಗೆ ಕೊನೆ ಇಲ್ಲ, ಜೀವನದ ಉದ್ದಕ್ಕೂ ವಿದ್ಯಾರ್ಜನೆಯ ನಿರಂತರವಾಗಿರುತ್ತದೆ ಎಂದರು.
Today's health minister is not healthy. Today's sports minister does not play sports. Correct? And sometimes the finance minister does not understand finance, does not understand the problems of the middle class and the lower middle class. There's so many such concepts which we talk around. But here we have somebody who can represent us and whom we can elect. So when he is elected, we thought he is the best person to give a graduation day speech, and rightly so he did it. So on this occasion, first of all, I congratulate all the students sitting here. You are going to write your examinations. I think yesterday itself your timetable has just arrived. In another 15-20 days, you're going to write your last semester examination. And whenever we took feedback, you said, sir, the timings is so much, 9:30 to 4 o'clock. You wait till the last day of the college. When you go out of the college, you come and say, sir, I want to be in the classroom. Now I have gone out of the college. So many students visit us after joining many companies and they said, sir, the best time was in the campus, was in the... I want to take a feedback when you go and join the workforce or probably do a master's degree. I assume some of you have responsibilities of families, your parents, some of you have already been working part-time. So some of you will go to jobs and some of you will go to either MCOM, MBA or MCA. Well, we do have MBA and MCOM in our own college. A beautiful MBA because we are a college which has achieved both first ranks in MCOM and MBA at Bangalore University. And we have the same kind of placements for master's degree, MBA. Why I'm saying is this because I want you to join, especially BCom students, either MBA or MCOM in our college. I know it is a very difficult request because now you have a lot of options. You people come and tell me that, sir, that college, that is there, this is there, there's nothing more different in any college. I feel our college is the best. Just keeping a DJ night is not a great achievement of any college, dear students. I know the values we have given you.
Till date, we have made sure that we have given you a lot of values to become one of the best citizens in our society, to our country. Of late, MCOM is the best master degree course anybody can do. But I think our Bangalore students don't understand the value of MCOM because the fee is very less for MCOM students. The fee for MBA is very high. So the concept of paying high fees, best course, don't have that in mind. MCOM is still the best. I think some of our lecturers who have done MCOM know that. And you can become a lecturer, as our Ramoji sir was telling, he was a teacher and everybody wanted to be a teacher at one point of time. And now we have shortage of teachers, we have shortage of lecturers. That is because of late many of the younger generation prefer the corporate jobs, want to get into big MNCs, want to go out and probably travel the world. But dear students, being a lecturer or being a teacher is also one of the most beautiful career options you can take. You can do that if you do an MCOM. And banking sector being one of the best sectors in our country, banking, finance, accounting, I guess MCOM is really good.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು. ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಒಂದು ಸಂಸ್ಕಾರವಂತ ಸಂಸ್ಥೆಯಲ್ಲಿ ನೀವೆಲ್ಲ ಇದ್ದೀರಾ. ಆದರೆ ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ. ನಾನು ಬೇಜಾರು, ಇವತ್ತು ನೀವು ಖುಷಿಯಾಗಿರುವಂಥ ದಿನ. ನಿಮ್ಮ ಫ್ರೆಂಡ್ಸು ಅಪಾಯಿಂಟ್ ಆಗಿದ್ದಾರೆ, ಅವ್ರಿಗೆ 9 ಲಕ್ಷ ಸ್ಯಾಲ್ರಿ ಬರ್ತಾ ಇದೆ ಆ್ಯನ್ಯುವಲ್ ಅಂತ. ಇಷ್ಟು ಒಳ್ಳೆಯ ಸಂದರ್ಭ, ಸುಸಂದರ್ಭ, ಇಂಥದ್ರಲ್ಲಿ ಬೇಜಾರಾಗಿ ಹೋಗುವಂಥದ್ದು ಬೇಕಾಗಿರಲಿಲ್ಲ. ಬೇಡದಿರೋದನ್ನು ಮಾಡೋದನ್ನು ಮನಸ್ಸಿಗೆ ಬಿಡಬೇಡಿ, ಆಯಿತಾ? ಇಷ್ಟು ಜನ ಹೇಳಿರೋದನ್ನು ಒಂದು ಜೀವನದ ಒಂದು ಇದನ್ನು ಸಾರಾಂಶವನ್ನು ಒಂದೆರಡು ಲೈನಲ್ಲಿ ಹೇಳ್ತೀನಿ.
ಮೂರಕ್ಷರದ್ದು SVR ಅನ್ನೋ ಕಾಲೇಜು ಕೂಡ ಮೂರಕ್ಷರ, SVR ಅನ್ನೋ ಒಂದು SVR ಅನ್ನೋದು ಮೂರಕ್ಷರ, ವಿದ್ಯಾರ್ಥಿ ಮೂರಕ್ಷರ, ಇಲ್ಲಿ ಪದವಿಯನ್ನ ಪಡೆಯಕ್ಕೆ ಬಂದ್ರಿ ಮೂರಕ್ಷರ, ಪರೀಕ್ಷೆಯನ್ನ ಬರೀತೀರಾ ಮೂರಕ್ಷರ, ತೇರ್ಗಡೆಯನ್ನ ಹಾಕ್ತೀರಾ ಮೂರಕ್ಷರ, ಕೆಲಸಕ್ಕೆ ಹೋಗ್ತೀರಾ ಮೂರಕ್ಷರ, ಸಂಬಳವನ್ನ ತಗೋತೀರಾ ಮೂರಕ್ಷರ, ಸಂಗಾತಿಯನ್ನ ಹುಡುಕ್ತೀರಾ ಮೂರಕ್ಷರ, ಮದುವೆ ಮಾಡ್ಕೋತೀರಾ ಮೂರಕ್ಷರ, ಮಕ್ಕಳು ಬೇಕಂತೇಳಿ ಮೂರಕ್ಷರ, ಸಂಸ್ಕಾರ ಅಂತ ಬೆಳೆಸ್ಕೋಬೇಕು ಅಂತ ನಾನಿವತ್ತು ದೃಢವಾಗಿ ಹೇಳ್ತಾ ಇದ್ದೀನಿ ಮೂರಕ್ಷರ. ಇದೆಲ್ಲ ಇದ್ದು ನಿಮಗೆ ದೇವರು ಮೂರಕ್ಷರ ಇದ್ದಾನೆ, ಸಂಸ್ಕಾರವನ್ನು ಕೊಡಲಿ, ಕೀರ್ತಿಯನ್ನು ಕೊಡಲಿ, ಏನೆಲ್ಲ ನೀವು ಬೇಕಾಗುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ಅನ್ಕೋತೀರೋ ಅದನ್ನೆಲ್ಲ ದೇವರು ಕರುಣಿಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ SVR ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಕೆ. ವಾಸುದೇವ, ಕಾರ್ಯದರ್ಶಿ ಪ್ರೊಫೆಸರ್ ಅಮರಾವತಿ, ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಂಜಿತ್, ನಿರ್ದೇಶಕರಾದ ಸೌಮ್ಯ, ಪ್ರಜ್ವಲ್ ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ವಿಭಾಚೇತನ್ ಹಾಜರಿದ್ದರು.
ಹೇ ಗುರುವೇ ಹೇ ಗುರುವೇ ಪ್ರೀತಿಯ ಉಣಿಸು, ಹೇ ಗುರುವೇ ಹೇ ಗುರುವೇ ಪ್ರೀತಿಯ ಉಣಿಸು, ನಮ್ಮ ಬಾಳದಾರಿಗೆಲ್ಲ ಬೆಳಕನೇ ಕರುಣಿಸು, ನಮ್ಮ ಬಾಳದಾರಿಗೆಲ್ಲ ಬೆಳಕನೇ ಕರುಣಿಸು.
I hope everybody knows that what. Well, students, in closing, I want to say SVR College of Commerce and Management Studies will stand as a beacon of light as you embark on your next journey. Hold up to the values, lead your future with full of hope, justice, and prosperity. Congratulations, graduates.
For BBA, BCom, BCA students in the month of December. Business movie telecast was organized for the students of BCom and BBA students on January 1st, 2024. An outgoing session to Sugi Resort was organized in the month of January.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು, ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು. ಹಸಿರು ಮಲೆ ಹೂವಲಿನ ಧ್ಯಾನಿಸುವುದು ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಒಂದಾಗಿ ಜರಿದರು ಸರಿ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರು ಸರಿ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಅಳುವಿನಲ್ಲಿ ಅವಮಾನ ಇಲ್ಲೆಂಬುದು ಕಲಿಸು. ಅಳುವಿನಲ್ಲಿ ಅವಮಾನ ಇಲ್ಲೆಂಬುದ ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಕರಗುವುದನ್ನು ಕಲಿಸು. ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು.